ಅಂಗಡಿ ಮುಂದೆ ಆಟೋ ನಿಲ್ಲಿಸಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಬಳೆ ವ್ಯಾಪಾರಿ ಹಲ್ಲೆ ಮಾಡಿದ ಘಟನೆ ಬೆಳಗಾವಿ ಖಡೇಬಜಾರ್ ಶೀತಲ್ ಹೋಟೆಲ್ ಮುಂದೆ ನಡೆದಿದೆ. ಅಂಗಡಿ ಮುಂದೆ ಆಟೋ ನಿಲ್ಲಿಸಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಮಟನ್ ಕಟ್ ಮಾಡುವ ಮಚ್ಚಿನಿಂದ ಹಲ್ಲೆ ಮಾಡಿದ್ದಾರೆ. ಉಜ್ವಲ್ ನಗರದ ನಿವಾಸಿ ಉಮೇರ್ ಮನಿಯಾರ್ ಮೇಲೆ ಹಲ್ಲೆ ಮಾಡಿದ್ದು, ಉಮೇರ್ ಕುತ್ತಿಗೆ ಮಚ್ಚು ತಾಗಿದ್ದರಿಂದ ಗಂಭೀರ ಗಾಯಗೊಂಡಿದ್ದಾರೆ. ಸಿರಾಜ್ ದೇಸಾಯಿ, ಅಬ್ದುಲ್ ದೇಸಾಯಿ ಸಹೋದರರಿಂದ ಹಲ್ಲೆ ಆರೋಪ ಕೇಳಿ ಬಂದಿದೆ.
ಏನ ಪ್ರಾಬ್ಲಮ್ ಏನಾಗೈತೆ?
ಹಿಂದಿ ಹೇಳ್ಬೋದು, ಕನ್ನಡ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಾಗ ಏನಾರ ಜಗಳ ಆಗಿದ್ದೀವಿ.
ಕನ್ನಡ ಥೋಡಾ ಕೈಸಾ ಆಯ್ತು ಸರ್. ಏನೇ ಕನ್ನಡದಾಗ ಹೇಳ್ರಿ, ಹೆಂಗ್ ಬರುತ್ತೆ ಹೇಳ್ರಿ. ಹಾ, ಏ ಏನ್?
ಕಂಪ್ಲೀಟ್ ಡೀಟೇಲ್ಸ್ ನಮಗೂ ಗೊತ್ತಿಲ್ಲ. ಈಗ ಮೊದಲು ಇಲ್ಲಿ ಟ್ರೀಟ್ಮೆಂಟ್ ಮಾಡೋದು ನಮ್ಮ ಮೇನ್ ವಿಷಯ ಇದೆ.
ಹಾ, ಎಲ್ಲಾಗಿದ್ರಿ ಅದು?
ಆಮ್ಯಾಗ ಏನೇನಿದೆ ಡೀಟೇಲ್ಸ್ ಅದು ಪೊಲೀಸ್ ಕೆಲ್ಸ ಇದೆ, ಅವ್ರು ಮಾಡ್ಬೋದು.
ಅಲ್ಲ, ಎಲ್ಲಾಗೈತ್ರಿ ಜಗಳ ಮತ್ತೆ?
ಈ ಶೀತಲ್ ಹೋಟೆಲ್ ಕೆಳಗಿದೆ, ಕೆಳಗೆ ಆಗ್ತದೆ.
ಹಾ, ಇವ್ರ ಹುಡುಗಂದ ಏನ?
ಏನೂ ಇಲ್ಲ, ಇವ್ರು ಹೋಗ್ತಾ ಇದೆ, ಏನಾರ ಪಾರ್ಕಿಂಗ್ ಸಲುವಾಗಿ ಏನಾರ ಜಗಳ ಆಗಿತ್ತದ.
ಅವ್ರ ಇವ್ರದ್ದು ಬ್ಯಾಂಗಲ್ ಸ್ಟೋರ್ ಐತಿ.
ಬೆಂಗಲ್ ಸ್ಟೋರ್ ಒಬ್ಬದಿದೆ, ಒಬ್ಬದ್ ಹೋಗುವಾಗ ಏನಾರ ಕೆಲ್ಸ ಜಗಳ ಆಗಿದ್ವಿ.
ಅವ್ರ ಆಟೋ ತಂದು ನಿಲ್ಸ್ರ?
ಏನ್ ಗೊತ್ತಿಲ್ಲ, ಅದ್ರ ಕನ್ಫರ್ಮ್ ಇಲ್ಲ ನಮ್ಗೆ.
ಹಾ, ಹಾ, ಎಲ್ಲಿ ಪೆಟ್ಟಾಗೈತ್ರಿ?
ಏನ್ ಏನ್ ಇಲ್ಲೇ ಇಲ್ಲ ಇಲ್ಲ ಕೆಳ ಇಲ್ಲ ಇಲ್ಲ ಏನಾರ ಆಗಿದೆ
ಪೆಟ್ಟು ಎಲ್ಲೈತಿ?
ಎದ್ರಲ್ಲೇ ಎದ್ರಲ್ಲೇ ಹೊಡೆದಾರ?
ಎದ್ರಲ್ಲಿ ಹೊಡೆದ್ರ?
ಗೊತ್ತಿಲ್ಲ ಅದು ನಮ್ಗೆ.
ಹುಡುಗನ ಹೆಸರು ಏನ್ರಿ ಒಂದು?
ಉಮೇರ್ ಉಮೇರ್ ಅಂತ.
ಎಲ್ಲಿ ಎಲ್ಲಿ ಇರ್ತಾನೆ?
ಕ- ಕೊತ್ವಾಲ್ಗಲ್ಲಿ ಇರೋದು.
ಉಮೇರ ಅಡ್ಡ ಹೆಸರು ಏನ್ರಿ?
ಇನ್ನೊಬ್ರು ಆಗೈತೆ ಅವ್ರು.
ಹ್ಮ್. ಯಾರು ಮಾಡಿದ ಅದು ಗೊತ್ತಿಲ್ಲ.
ಅಲ್ಲ, ಇನ್ನೊಬ್ರು ಇನ್ನೊಬ್ರಿಗೆ ಇದೆ.
ಅಣ್ಣ ತಮ್ಮ ಅವರು, ಅವ್ರ ಅಣ್ಣ ತಮ್ಮ ಇದು.
ಅವ್ರು ಇಬ್ರು.
ಈಗ ಒಬ್ಬ ಕೈಯಲ್ಲಿ ತಗೊಂಡು ಯಾರಿಗ ಹೋಗಿದ್ದ ಅವ್ರ ತಮ್ಮ ಅಣ್ಣ ಇಲ್ಲೇ ಅಡ್ಮಿಟ್ ಆಗಿದೆ. ಎರಡು ಎರಡುಗೆ ಯಾರು ಹೊಡೆದಿದ್ದು ಅದು ಗೊತ್ತಿಲ್ಲ. ಎದರ ಬಗ್ಗೆ ಹೊಡೆದಿದ್ದು ಸ್ವಲ್ಪ ನಮ್ಗೆ ಏನ್ ಇನ್ಫಾರ್ಮೇಶನ್ ಇದೆ, ಅದು ಪಾರ್ಕಿಂಗ್ ಸಲುವಾಗಿ ಏನಾರ ಜಗಳ ಆಗಿತ್ತು ಅವ್ರದ್ದು, ಅದ್ರ ಬಗ್ಗೆ ಜಗಳ ಆಗಿತ್ತು. ಅದಕ್ಕಿಂತ ಜಾಸ್ತಿ ಏನು. ನಮ್ಮ ಹೆಸರು ಇಮ್ರಾನ್ ಕಿತ್ತೂರು. ಆಯ್ತು.
Thank you.
ಕಡೆ ಬಜಾರ್ನಲ್ಲಿ ಬಳೆ ಅಂಗಡಿ ಹೊಂದಿರುವ ಮನಿಯಾರ್ ಸಹೋದರರು ಅಂಗಡಿ ಮುಂದೆ ಆಟೋ ನಿಲ್ಲಿಸಿದ್ದಕ್ಕೆ ಗಲಾಟೆ ಆರಂಭವಾಗಿದೆ. ಆಟೋದಲ್ಲಿದ್ದ ಮಾರಕಾಸ್ತ್ರಗಳಿಂದ ಅಟ್ಯಾಕ್ ಮಾಡಿದ್ದಾರೆ. ಗಂಭೀರ ಗಾಯಗೊಂಡ ಉಮೇರ್ಗೆ ಬಿಮ್ಸ್ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಬಳಿಕ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Vinod Kolkar, K M M Kannada news, Belagavi.